ಮಾತೃಭಾಷೆ ಯಾವುದು ಅಂತ ಕೇಳಿದ ಸಂದರ್ಭದಲ್ಲಿ ಮರಾಠಿ ಅಂತ ಹೇಳ್ತಿದ್ದಂತೆ ಗಣತಿಗೆ ಬಂದ ಅಧಿಕಾರಿಗಳು ವಾಪಸ್ ಆಗ್ತಾ ಇದ್ದಾರೆ, ಇದು ಅನ್ಯಾಯ ಅಂತ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷ ಶ್ರೀನಿವಾಸ್ ಪಿಸ್ಸೆ ಆರೋಪ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾವಸಾರ ಕ್ಷತ್ರಿಯರ ಜನಸಂಖ್ಯೆ ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರ, ಬೆಂಗಳೂರಲ್ಲೇ ಎರಡು ಲಕ್ಷದ ಮೇಲಿದ್ದೇವೆ. ಹದಿಮೂರು ಜಿಲ್ಲೆಗಳಲ್ಲಿ ಮೂರು ಲಕ್ಷ ಮೂರು ಲಕ್ಷದಿಂದ ಎಂಟು ಹತ್ತು ಲಕ್ಷದವರೆಗೆ ಜನಸಂಖ್ಯೆ ಇದೆ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಸರ್ವೆಯನ್ನು ದತ್ತಾಂಶ ರೂಪದಲ್ಲಿ ಮಾಡಲಾಗಿದೆ ಅಂತ ತೋರಿಸಲಾಗಿದೆ. ರಂಗ ರಂಗಾರಾಯ್ ಸೇರಿದಂತೆ ಹದಿಮೂರು ಉಪಪಂಗಡ ಇದೆ ಅಂತ ಸರ್ಕಾರ ಹೇಳಿದೆ. ಇದು ಅನ್ಯಾಯ ಅಂತ ಆರೋಪಿಸಿದರು. ಪ್ರತಿ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೇವೆ, ಆಯೋಗಕ್ಕೆ ಕುಂದುಕೊರತೆ ದೂರನ್ನು ನೀಡ್ತಾ ಇದ್ದೇವೆ, ಕೇಳದೇ ಇದ್ರೆ ನ್ಯಾಯಾಲಯಕ್ಕೆ ಹೋಗಲೇಬೇಕಾಗತ್ತೆ ಅಂತ ಹೇಳಿದರು.
ನಾವು ಜಾತಿಯಲ್ಲಿ ಭಾವಸಾರ ಕ್ಷತ್ರಿಯರು. ನಮ್ಮ ಮಾತೃಭಾಷೆ ಬಂದು ಮರಾಠಿ, ನಮ್ಮ ವೃತ್ತಿ ಬಂದು ನಾವೊಂದು ದರ್ಜಿ. ಇಲ್ಲಿ ಏನಾಗ್ತಾ ಇದೆ, ಸೆನ್ಸಸ್ಸಲ್ಲಿ ಮಾಡಬೇಕಾದ್ರೆ ಮ ಫಸ್ಟು ನಿಮ್ಮ ಮಾತೃಭಾಷೆ ಯಾವುದು ಅಂತ ಕೇಳ್ತಾರೆ, ಮರಾಠಿ ಅಂತ ಹೇಳ್ತೀವಿ. ಆಮೇಲೆ ನಾ ನೆಕ್ಸ್ಟ್ ಕ್ವಶನ್ ಕೇಳೋದಕ್ಕೆ ಬರೋದಿಲ್ಲ ಅವರು, ನೀವು ಮರಾಠರ ಅಂತ ಮಾಡಿಬಿಡ್ತಾರೆ. ನಾವು ಮರಾಠರು ಅಂತ ನಾವು ಹೇಳೋಷ್ಟೊತ್ತಿಗೆ ಅವರು ಮರಾಠರು ಅಂತ ಟಿಕ್ ಮಾಡ್ಕೊಂಡು ಹೋಗುವಂಥ ಪ್ರಮೇಯ ಹೆಚ್ಚಾಗ್ಬಿಟ್ಟು ಭಾವಸಾರ ಕ್ಷತ್ರಿಯ ಜನಾಂಗಕ್ಕೆ ಸೇರಿರ್ತಕ್ಕಂಥ ಸವಲತ್ತು ಸರ್ಕಾರದವ್ರು ಏನು ಕೊಡ್ತಾ ಇದ್ದಾರೆ ಅದು ನಮಗೆ ತಲುಪ್ತಾ ಇಲ್ಲ. ಯಾಕಂತೇಳಿದ್ರೆ ನಾವು ಭಾವಸಾರ ಕ್ಷತ್ರಿಯ ಜನಾಂಗದವರು, ನಾವು ಎರಡು ಎ ಕೆಟಗರಿಗೆ ಬರ್ತೀವಿ, ಅತಿ ಹಿಂದುಳಿದ ವರ್ಗಕ್ಕೆ ನಾವು ಸೇರ್ಕೊಂಡಿದ್ದೀವಿ. ಆದರೆ ಮರಾಠರು ಅಂತ ಅವರು ನೋಟ್ ಮಾಡಿದಾಗ ಅದು ತ್ರೀ ಸಿ ಕೆಟಗರಿಗೆ ಹೋಗ್ತಾ ಇದೆ. ಸೊ ಅದರಿಂದ ನಮಗೆ ಸಿಗೋಂಥ ಸವಲತ್ತು ಸಿಗ್ತಾ ಇಲ್ಲ. ನಮ್ಮನ್ನು ತೊಗೊಂಡೋಗಿ ಜನರಲ್ ಕೆಟಗರಿಗೆ ಮಾಡಿಬಿಟ್ಟಿರ್ತಾರೆ. ಈ ರೀತಿ ಅನ್ಯಾಯ ಆಗಿ ನಮ್ಮ ಜಾತಿ ಗಣತಿನಲ್ಲಿ ಮಾಡಿರ್ತಕ್ಕಂಥ ಏನು ಜಯಪ್ರಕಾಶ್ ಹೆಗಡೆ ಅವರು ಸಮೀಕ್ಷೆಯಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನಡೆದಿರ್ತಕ್ಕಂಥ ಸಮೀಕ್ಷೆಯಲ್ಲಿ ನಮಗೆ ಅವೈಜ್ಞಾನಿಕವಾಗಿ ಭಾಳ ನಮಗೆ ಅನ್ಯಾಯ ಆಗಿದೆ ನಮ್ಮ ಜನಾಂಗಕ್ಕೆ. ನಮ್ಮ ಇಡೀ ಕರ್ನಾಟಕದ ಜನಸಂಖ್ಯೆ ಎಷ್ಟು ತೋರಿಸಿದ್ದಾರೆ ಅಂತ ಹೇಳಿದ್ರೆ ಲಕ್ಷದ ತೊಂಬತ್ನಾಲ್ಕು ಸಾವಿರ ಜನ ಅಂತ ತೋರಿಸಿದ್ದಾರೆ. ಉದಾಹರಣೆಗೆ ನಾವು ನಮ್ಮ ಶಿವಮೊಗ್ಗದಲ್ಲೇ ತಗೊಳ್ಳೋಣ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೇ ಈಗ ಕಮ್ಮಿ ಅಂದರೂ ಮೂವತ್ತೆರಡು ಸಾವಿರ ಚಿಲ್ಲರೆ ಜನ ಇದ್ದೀವಿ ನಾವು. ನಮ್ಮ ಬೆಂಗಳೂರು ತಗೊಳ್ಳಿ, ನಮ್ಮ ಬೆಂಗಳೂರಲ್ಲಿ ಎರಡೂವರೆ ಲಕ್ಷ ಜನ ಮೇಲಿದ್ದೀವಿ ನಾವು. ಈ ರೀತಿ ಇರ್ಬೇಕಾದ್ರೆ ಇಲ್ಲಿ ನಾನು ಲೆಕ್ಕ ಹಾಕೊಂಡ್ರೆ ಮೂವತ್ತೊಂದು ಜಿಲ್ಲೆನಲ್ಲಿ ನಾವಿದ್ದೀವಿ. ಮೂವತ್ತೊಂದು ಜಿಲ್ಲೆನಲ್ಲಿ ನಾವು ಲೆಕ್ಕ ಹಾಕ್ಕೊಂಡ್ರೆ ಸರಿ ಸುಮಾರು ನಾವು ಒಂದು ಎಂಟರಿಂದ ಹತ್ತು ಲಕ್ಷ ಜನದವರೆಗೂ ನಾವು ಬರುವಂಥ ಒಂದು ನಿರೀಕ್ಷೆ ನಮ್ಮಲ್ಲಿದೆ. ಇದು ಸಮೀಕ್ಷೆ ಸರಿಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಆಯೋಗಕ್ಕೆ ವರದಿನೂ ಕೊಟ್ಟಿದ್ದೀವಿ, ಹೇಳಿದ್ದೀವಿ. ಆದರೆ ನಮ್ಗೆ ಇವತ್ತವರೆಗೂ ಯಾವುದೇ ರೀತಿಯಾದಂಥ ಒಂದು ಮಾಹಿತಿ ಸಿಕ್ಕಿಲ್ಲ ಆಯೋಗದಿಂದನೂ ಸಹ ನಮಗೆ. ಈಗ ಏನು ಇವರು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಜನಗಣತಿದು ಮಾಡಿಬಿಟ್ಟು ಅದನ್ನು ದತ್ತಾಂಶ ರೂಪದಲ್ಲಿ ಅವರು ರಿಪೋರ್ಟ್ ಮಾಡಿದ್ದೀವಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆ ದತ್ತಾಂಶ ರೂಪದಲ್ಲಿ ಅವ್ರು ಮಾಡಿದರೆ ನಮ್ಮದು ಬರೀ ಬಾವಸಾರ ಕ್ಷತ್ರಿಯ ಜನಾಂಗ ಲಕ್ಷದ ನಾಲ್ಕು ಸಾವಿರ ಜನ ಇದ್ದೀವಿ ಅಂತ ತೋರಿಸ್ತಾ ಇದ್ದಾರೆ. ನಮ್ಮ ಉಪಜಾತಿಗಳಲ್ಲಿ ಬೇರೆ ಬೇರೆ ರೀತಿ ಇದೆ. ಸಿಂಪಿ, ಸಿಂಪಿಗ, ನಾಮದೇವು, ರಂಗಾರೆ, ರಂಗಾರೇಜು, ಈ ರೀತಿ ನಮ್ಮದು ಮೂವತ್ತ್ಮೂರು ಉಪಪಂಗಡಗಳಿದೆ. ಆದರೆ ಇವರು ಸರ್ಕಾರ.